ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದ್ರೆ ದಿನಾಂಕ ಹನ್ನೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇವತ್ತಿನ ಶುಭೋದಯ ಕ್ಷಮೆ ಕೇಳುವ ಬಗ್ಗೆ. ನಾವು ಹಿರಿಯರಾಗಿರಲಿ ಇಲ್ಲವೇ ಕಿರಿಯರಾಗಿರಲಿ, ತಪ್ಪು ಮಾಡಿದಾಗ ಒಪ್ಪಿಕೊಳ್ಳುವುದು ಒಳ್ಳೆಯ ಗುಣ ಮತ್ತು ಬುದ್ಧಿವಂತರ ಲಕ್ಷಣ. ಹಾಗೆ ಕ್ಷಮೆ ಕೇಳುವುದು ಒಳ್ಳೆಯದು. ಆದರೆ ನಾವು ತಪ್ಪು ಮಾಡದೇ ಇದ್ದಾಗ ಅವರು ಯಾರೇ ಆಗಿರಲಿ ಅವರ ಹತ್ರ ನಾವು ಕ್ಷಮೆ ಕೇಳಬಾರದು. ಏಕೆಂತೀರಾ, ಪ್ರತಿಯೊಬ್ಬರ ಜೀವನದಲ್ಲಿ ಯಾವತ್ತಾದರೂ ಒಂದು ದಿನ ಒಂದಲ್ಲ ಒಂದು ತಪ್ಪು ಮಾಡುವುದು ಸಹಜ. ಹಾಗೆ ತಪ್ಪು ಮಾಡಿದಾಗ ಹಿರಿಯರ ಮುಂದೆ ಬಾಗಿ ಕ್ಷಮೆ ಕೇಳುವುದು ಮತ್ತು ಕಿರಿಯರ ಮುಂದೆ ಹಾಗೆ ಕ್ಷಮೆ ಕೇಳುವುದು ಒಳ್ಳೆಯ ವ್ಯಕ್ತಿತ್ವ ಮತ್ತು ಒಳ್ಳೆಯ ಗುಣ. ಅದರಿಂದ ನಮ್ಮ ಬಾಂಧವ್ಯ ಇನ್ನೂ ಗಟ್ಟಿಯಾಗುತ್ತದೆ. ಆದರೆ ತಪ್ಪು ಮಾಡದೇ ಇದ್ದಾಗ ಅವರು ಯಾರೇ ವ್ಯಕ್ತಿಯಾಗಿರಲಿ, ಅಪ್ಪ ಅಮ್ಮನ ಹೊರತುಪಡಿಸಿ ಬೇರೆ ಎಂಥ ಅಧಿಕಾರಿಯಾಗಿರಲಿ ಅಥವಾ ಎಂತಹ ಸ್ನೇಹ ಬಾಂಧವ್ಯ ಬಂಧು ಬಳಗ ಯಾರಾಗಿರಲಿ, ಅವರ ಬಳಿ ನಾವು ಕ್ಷಮೆ ಕೇಳಬಾರದು. ಏಕೆಂದರೆ ಅವರು ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳಿದರೆ ಅವರ ಕಣ್ಣ ಎದುರಲ್ಲಿ ನಾವು ಚಿಕ್ಕವರಾಗ್ತೀವಿ, ನಮಗೆ ಅವರ ಎದುರು ಏನು ಬೆಲೆ ಇರಲ್ಲ. ಹಾಗಾಗಿ ಅಂಥವರ ಎದುರು ಕ್ಷಮೆ ಕೇಳೋದಕ್ಕಿಂತ ಅವರ ಸ್ನೇಹ ಅಥವಾ ಸಂಬಂಧವನ್ನು ತೊರೆದು ದೂರ ಇರುವುದೇ ಒಳ್ಳೆಯದು ಎನ್ನುವುದು ನನ್ನ ಅನುಭವದ ಮಾತು. ಏನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.